ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಇವತ್ತು 2-3 ದಿನದ ವಿಡಿಯೋ ಇದೆ, ಮಿಕ್ಸ್ ಆಗಿ ಹಾಕಿದ್ದೀನಿ. ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಇದು ಕೂಡ ನಮ್ಮೂರ ಅಕ್ಕಪಕ್ಕದಲ್ಲಿರೋ ಪ್ಲೇಸ್ಗಳಿಗೆ ಎಲ್ಲಿ ನೋಡ್ರು ಮುಳುಗಡೆ ನೀರು ಬರುತ್ತೆ.
ಅದು ಅಲ್ಲಿ ನೋಡಿ, ತೆಪ್ಪದಲ್ಲಿ ಕುತ್ಕೊಂಡು ಬಲೆ ಬಿಡ್ತಾ ಇದೆ.
ಅಲ್ಲಿ ಹೋದಾಗ ಏನೋ ಒಂದೊಂದು ಕಡೆ ಹೋದಾಗ ಒಂದೊಂದು ಥರ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊತೀನಿ.
ಚೆನ್ನಾಗಿದೆ ಅಲ್ಲ ಒಂಥರ ಪ್ಲೇಸ್ ಇದು.
ಕೊನೆ ತನಕ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ಆಯಿತಾ?
ಅಪ್ಪ ಅದು ಅಲ್ಲಾಡತ್ತಲ್ಲ ತೆಪ್ಪ, ಎಷ್ಟು ಚೆನ್ನಾಗಿ ಹಾರ್ತಾ ಇದೆ ಬೆಳ್ಳಕ್ಕಿಗಳು. ಇದು ನೋಡಿ, ಇದು ನಾಗರದ್ದು ಕಲ್ಲು. ಇಲ್ಲೆಲ್ಲ ಬೇಸಿಗೆಲ್ಲ ಅಲ್ಲಿ ಹೋಗ್ಬೋದು. ಈಗ ಮುಳುಗಡೆ ನೀರು ಬಂದು ಮುಳುಗ್ಬಿಟ್ಟಿದೆ. ಆ ಕಡೆನೂ ನೋಡಿ, ಅಲ್ಲೂ ಮುಳುಗಿದೆ. ಆ ಸೈಡ್ ಒಂದು ದೊಡ್ಡದಿದೆ. ಈಗ ಮಳೆಗಾಲ ಮುಗಿಯೋವರೆಗೆ ಯಾರೂ ಅಲ್ಲಿ ಹೋಗಂಗಿಲ್ಲ, ನಾಗಪ್ಪ ಮಾತ್ರ ಹೋಗ್ಬೋದು. ಇದು ನೋಡಿ ನಮ್ಮೂರಿನ ವೆಂಕಟರಮಣ ದೇವಸ್ಥಾನ. ವೆಂಕಟರಮಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ವೆಂಕಟರಮಣ ಚಂದ ಅಲಂಕಾರ ಮಾಡ್ತಾರೆ ಇಲ್ಲಿ.
ಬನ್ನಿ ಹೋಗೋಣ. ಚೆನ್ನಾಗಿದೆ ಇಲ್ಲಿ ದೀಪೋತ್ಸವ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ವೆಂಕಟರಮಣ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಡ್ಯೂಟಿ ಆಗ್ಬೇಕಂತೆ, ಅದು ಮಾಡ್ತಾರೆ. ಈಗ 7 ಗಂಟೆಗೆ ಬರ್ತಾರೆ, ಎಲ್ಲ ಕುತ್ಕೊಂಡು ರಾಮನಾಮ ಜಪ ಮಾಡ್ತಾ ಇರ್ತಾರೆ. ನೋಡಿ ಇಲ್ಲಿ
ಈ ಕಡೆ ಬಂದರೆ ಇಲ್ಲಿ ಗಣಪತಿ ಇದೆ. ಅಂದರೆ ನಾವು ಹೋಗೋ ಟೈಮಲ್ಲಿ ಲೇಟ್ ಆಗಿತ್ತಲ್ಲ, ಹಂಗಾಗಿ ಬಾಗಿಲು ಹಾಕಿತ್ತಷ್ಟೇ.
ಕೃಷ್ಣ ಎಷ್ಟು ಚೆನ್ನಾಗಿದೆ ನೋಡಿ, ಕೈಯಲ್ಲಿ ಕೃಷ್ಣ ನೀಟ್ ಹೆಂಗೆ ಎತ್ತಿ ಕೂರಿಸ್ಕೊಂಡಿದ್ದು ಕಾಲ ಮೇಲೆ ದೇವಕಿ ಕೃಷ್ಣ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ಫಿರಂಗಿ ಗುಂಡು ಥರ ಇದೆಯಪ್ಪ. ತುಂಬ ಹಳೆ ಕಾಲ ದೇವಸ್ಥಾನ ಅಲ್ಲ, ಹಾಗಾಗಿ ಅದೆಲ್ಲ ಇದೆ. ಅಲಂಕಾರ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹಾಗೆ ಇದು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ನೇರ್ಲು ಮನೆ ದೇವಸ್ಥಾನಕ್ಕೆ ಹೋಗಿದ್ದ ವಿಡಿಯೋ ಆಗಿರುತ್ತೆ.
ಇದೇ ನೇರ್ಲು ಮನೆ ಗಣಪತಿ ದೇವಸ್ಥಾನ ಇದೆ ಅಂತ ಒಂದು ತೋಟದಲ್ಲೇ ಬರ್ತಿದ್ದೀವಿ. ಬರ್ತಾ ನೋಡಿ, ನವಿಲ್ ಗರಿ ಬೇರೆ ಸಿಕ್ಕಿದೆ ಇಲ್ಲಿ. ನವಿಲಿಂದೆ ಅಲ್ವಾ ಇದು, ಅಥವಾ ಕೋಗಿಲೆದ? ಕಾಗೆದೆ. ಇದನ್ನು ತಗೊಂಡು, ಇದು ಸ್ವಲ್ಪ ಗಟ್ಟಿ ಇರಬೇಕಿತ್ತು, ಹಾಕಿ ಕಿವಿಗೆ ಹಿಂಗೆ ಹಿಂಗೆ ಕಿವಿಯಲ್ಲೇ ತುರ್ಸಿದ್ರೆ ತುರ್ಸ್ಕೊತಿದ್ರು ಅಜ್ಜಿದಿರು ಹಿಂದಿನ ಕಾಲದಲ್ಲಿ ಹಿಂಗೆ ಮಾಡ್ತಿದ್ರು. ಬನ್ನಿ ಹೋಗೋಣ ಫ್ರೆಂಡ್ಸ್. ಈಗ ಇಲ್ಲಿ ದೇವಸ್ಥಾನ ಇದೆ, ಒಂದು ನೇರ್ಲು ಮನೆ ಗಣಪತಿ ದೇವಸ್ಥಾನ. ಹೋಗೋಣ. ನೋಡಿ, ದೊಡ್ಡ ಕಡು ಎಲ್ಲ ಸುತ್ತ ತೋಟ, ತೋಟದೊಳಗೆ ಬಂದಿದ್ವಿ. ಇಂಬ್ಳ ಬೇರೆ ಇದೆ, ತೋಟ ತುಂಬ ಇಂಬ್ಳ ಇದೆ.
ಹಳ್ಳಿಯಲ್ಲೆಲ್ಲ ಇದೊಂದು ನೋಡಿ, ಎನಿ ಟೈಮ್ ನೀರು ಬರ್ತಿರುತ್ತೆ, ಅಬ್ಬಿ ನೀರು. ಅಂದರೆ ನಾವು ತೋಟದೊಳಗೆ ಬಂದ್ವಲ್ಲ, ಹಾಗಾಗಿ ದೇವಸ್ಥಾನದ ಹಿಂಭಾಗಕ್ಕೆ ಬಂದಿದ್ದೀವಿ. ವಾವ್, ಇಲ್ಲೊಂದು ಹೂ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಕಲರ್ ಚಂದ ಇದೆ. ಇದ್ರ ಇದು ಗೌರಿ ಹೂವು ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಲೈಟ್ ಪಿಂಕ್ ಇದೆ. ತುಂಬೆ ಹೂವು ಇದ್ರ ಕಲರ್ ನೋಡಿ, ಇದೊಂದು ಪಿಂಕ್ ಇದೆ, ಇದೊಂದು ರೆಡ್ ಇದೆ, ಅಲ್ಲ ಆ ಕಡೆ ವೈಟ್ ಇದೆ. ವಾ, ಇದು ನೋಡಿ ಎಷ್ಟು ಚೆನ್ನಾಗಿ ಬಿದ್ದಿದ್ದು ನೋಡಿ. ನೋಡಿ ಸೇವಂತಿಗೆಲ್ಲ ಮೊಗ್ಗೆ ಆಗಿದೆ. ಇದು ಗೌರಿ ಹೂ ಕಲರ್ ಮಾತ್ರ ಸಖತ್ತಾಗಿದೆ, ಪಿಂಕ್, ಬೇಬಿ ಪಿಂಕ್ ಅಂತ. ಬರ್ಲ ಹಣ್ಣು
ನಂಗೆ
ಯಾವುದೋ ಮನೆದು ಹೇಳ್ದೆ ಕೇಳದೆ ತಿಂತಿರೋದು, ನಂಗೆ ಕೊಡೆ ಅಂತ ಹೇಳಿದ್ರೆ ಬೇರೆ. ಶ್ರೀ ವಿನಾಯಕ ದೇವಸ್ಥಾನ, ನೇರಲ ಮನೆ, ನಗರ ಅಂಚೆ, ಹೊಸನಗರ ತಾಲೂಕು, ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠೆ 24/4/2022. ಅಂದರೆ ಇನ್ನೊಂದು 1-2-3 ವರ್ಷ ಆಯ್ತು ಅಷ್ಟೇ ದೇವಸ್ಥಾನ. ತೋಟದಲ್ಲಿ ಬಂದು ಸಾಕಾಗೋಯ್ತು, ಹಂಗಾಗಿ ಕೂತಿದ್ದೀನಿ ನೋಡಿ. ಇದೆಲ್ಲ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ದೇವಸ್ಥಾನದೊಳಗೆ, ಗಣಪತಿ ದೇವಸ್ಥಾನ.
ಅಮ್ಮ ಶ್ರೀಗಂಧ.
ಒಳಗೆ ಹೋಗೋದೇನಲ್ಲ ನೋಡಿ, ಒಳಗೆ ಬಂದಿದ್ದೀನಿ ನೋಡಿ. ಪುಟ್ಟದಾದಂಥ ಗಣಪತಿ ಇದೆ. ಇದು ಗಂಧದ್ದು ಹಿಂಗೆ ಹಾಕ್ತೈತಿದ್ರು. ಇದು ಎಷ್ಟು ದೊಡ್ಡದಿದೆ ದೇವಸ್ಥಾನ ಅಲ್ಲ, ಹಂಗಾಗಿ ಇದು ದೊಡ್ಡದು ಗಂಧದ್ದು ಇದು. ಆಮೇಲೆ ಇದು ಅರಿಶಿನ ಹಾಕಿ ತೇಯೋದು ಗಂಧ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಭಜನೆ ಎಲ್ಲ ಆಗುತ್ತೆ ಅನ್ಸುತ್ತಲ್ವಾ?
ಹ್ಞೂ.
ಏನಾದರೂ ಸಂಕಷ್ಟಿಗೆ ಹಿಂಗೆಲ್ಲ ಭಜನೆ ಮಾಡ್ತಾರೆ ಅನ್ಸುತ್ತೆ. ತಾಳ ಎಲ್ಲ ನೋಡಿ ಹೆಂಗೆ ಎಷ್ಟು ನೀಟಾಗಿ ಚೆನ್ನಾಗಿದೆ. ಹಿಂಗೆ ಹಿಂಗೆ ಅಲ್ಲಾಡ್ಸಿದ್ರೆ ತಾಳ ಸೌಂಡ್ ಬರ್ತಿದೆ. ಇವರಿಬ್ರು ಹೋಗಿ ನಮಸ್ಕಾರ ಮಾಡ್ಕೊ ಬರ್ತಿದ್ದಾರೆ ಇವಾಗ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ದೊಡ್ಡದಾದಂಥ ಒಂದು ಗಂಟೆ ಇದೆ. ಹಾಗೆ ಇಲ್ಲೆಲ್ಲ ನೋಡಿ ಡೇರೆ ಗಿಡ ನೆಟ್ಟಿದ್ದಾರೆ, ಡೇರೆ ಹೂವು ಗಿಡ ಹಾಕಿದ್ದಾರೆ. ಬಿಸ್ಕೆಟ್ ತಗೊಬಂದಿದ್ದಾಳೆ, ಅದಕ್ಕೆ ಎಲ್ಲೋ ಮಾಯ ಆಗಿ ಬಂತೇನೋ ಅನಿಸ್ತು. ಬಿಸ್ಕೆಟ್ ತೆಗೆದುಕೊಡ್ತಿದ್ದಾಳೆ ಇಲ್ಲಿ. ಗಣಪತಿ ಬಿಸ್ಕೆಟ್ ಕೊಟ್ಟು ಕಳಿಸ್ತೇನೆ
ನಾನು ಮನೇಲಿ ಇದ್ರ ಒಳಗೆ ಹಾಕಿ ಬಂದಿದ್ದೆ, ಜಾಗ ಇತ್ತು ಅಂತ. ನಾನು ಆಟೋದಲ್ಲಿ ತಿನ್ನೋಣ ಅಂತ ನೆನಪಾಯ್ತು, ಇವಾಗ ತಿಂದೆ.
ನನಗೆ. ದೇವಸ್ಥಾನ ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮುಂಭಾಗದಿಂದ. ಇದನ್ನೆಲ್ಲ ಸುತ್ತ ತೋಟ ಇದೆ. ಇಲ್ಲಿ ಅವ್ರದ್ದು ಭಟ್ರದ ಮನೆ. ಕೆಂಪು ಪೇರ್ಲೆ ಇರೋ ಹಣ್ಣು ಕೆಂಪು, ಈ ಕಾಯಿ ಹಾಂ, ಕಾಯು ಇದೇ ಕಲರೇ ಇರುತ್ತೆ.
ಬೀಟ್ರೋಟ್ ಕಲರ್ ಇದೆ.
ಹ್ಞೂ, ಹೌದು.
ಅದೇ ಪಿಂಕ್ ಕಲರು.
ಹ್ಞೂ, ಬೀಟ್ರೂಟ್ ಬರುತ್ತಲ್ಲ, ಅದೇ ಕಲರ್ ಇರುತ್ತೆ.
ಬೀಟ್ರೋಟ್ ಕಲರ್.
ಅರಿಶಿನ ನೋಡಿ ಇಲ್ಲಿ.
ಅಮ್ಮ, ಅದೇ ಪಿಂಕ್ ಕಲರ್ ಬರುತ್ತಲ್ಲ ಅದಾ?
ಅದಲ್ಲ, ಇದು ಕೊಡ್ಲಿದೆ. ಕೊಡ್ಲಂದ್ರೆ ಮಳೆಗಾಲದಲ್ಲೆಲ್ಲ ಮೇಲೆಲ್ಲ ನೀರು ಬರುತ್ತಲ್ಲ, ಹಂಗೆ ಹೋಗೋದು. ಈಗ ಸಣ್ಣ ನೀರು ಬರ್ತದೆ, ಒರತೆ ಇರುತ್ತಲ್ಲ, ಹಂಗೆ ಬರುತ್ತೆ. ಇದು ಕೊಡ್ಶಣ ಇದೆ. ಇದು ಅಂಜೂರದ ಗಿಡ. ಅರ್ಶಿನ ನೋಡಿ ಎಷ್ಟೆಲ್ಲ ಹಾಕಿದ್ದಾರೆ ಅಂತ.
ತಕಿಟ್ಟ ಜಂಪ್.
ಬನ್ನಿ, ನಾವು ಬಂದಿದ್ದು ತೋಟದಲ್ಲಿ, ಹೋಗ್ತಿರೋದು ಮೇನ್ ರೋಡಲ್ಲಿ. ನೇರಳೆ ಮನೆ ಬೈಲ್ ಸಿಗತ್ತೆ, ಅಲ್ಲಿ ಹೋಗೋದು. ಬನ್ನಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ದೂರ ದೂರಕ್ಕೆ ಒಂದೊಂದು ಮನೆ ಇದೆ. ಅಲ್ಲೊಂದು ಮನೆ, ಇಲ್ಲೊಂದು ಮನೆ, ಹಿಂಗೆ ಮನೆ ಇದೆ. ಇಲ್ಲೆಲ್ಲ ಮನೆ ಕಡಿಮೆ, ಆದರೆ ಹೋಗಕ್ಕೆ ಮಾತ್ರ ಚೆನ್ನಾಗಿ ಅನ್ಸುತ್ತೆ. ಒಂದು ರನ್ನಿಂಗ್ ರೇಸ್ ಕಾಂಪಿಟೇಷನ್ ಮಾಡಿ ಸುಸ್ತಾಗಿದ್ದೀನಿ. ಹೋಗೋಣ.
ನಾನು
ಇದು ಈ ರೋಡ್ ಸಿಗುತ್ತೆ, ಇಲ್ಲಿ ಸಿಮೆಂಟ್ ರೋಡ್ ಬಂತು ನೋಡಿ.
ಇಲ್ಲಿ ಮಾಡ್ರೆ ನಾನು
ಹಿಂಗೆ ಆಡ್ತೀವಿ, ಹಿಂಗೆ ಹಿಂಗೆ ಬರುತ್ತಾ?
ಹಾ, ಸ್ವಲ್ಪ.
ಹಾಂ, ಬಿದ್ದು ಬೀಳ್ಬಾರ್ದು. ಏ 1 2 3 ಹಂಗ ಅಂತ.
ಹೆಂಗ್ ಹೋಗುತ್ತೆ ಈಗ ಬೈಲಿಗೆ?
ಹೆಂಗೆ ಹೋಗೋದು ಬೈಲಿಗೆ?
ಹ್ಞೂ.
ನೋಡಿ ಫ್ರೆಂಡ್ಸ್, ಇನ್ನೊಂಥರ ಎಷ್ಟು ಚೆನ್ನಾಗಿದೆ. ಕಾಡೊಳಗೆ ನಾವು ಮನುಷ್ಯರು. ಬಾಬಾ
ಬಾ ಬಾ
ಹೋಗು,
ಬಾ ಬಾರಮ್ಮ.
ಆಗಲ್ಲ ಕಣೆ, ನೀವು ಹೋಗು.
ಈಗ ಈಗ.
ಹಾಂ ನೋಡಿ ಫ್ರೆಂಡ್ಸ್, 5 ಕಿಲೋಮೀಟ್ರ್ ಬಂದಿದ್ದೀನಿ, ಆದರೂ ಮೇನ್ ರೋಡ್ ಸಿಗ್ತಿಲ್ಲ. ಅದಕ್ಕೆ ನಾ ಹೇಳ್ತಿದ್ದೀನಿ, ಇವ್ರ ಮನೇಲಿ ಉಳ್ಕೊಂಡು ನಾಳೆ ಬೆಳಗ್ಗೆ ಎದ್ದು ಹೋಗೋದೇನೋ ಅಂತೇಳಿ. ಇಟ್ಕೋಬೋದಾ ಇವ್ರ ಮನೇಲಿ ನಮ್ಮನ್ನ? ಇಲ್ಲಿ ನೇರಳೆ ಮನೆ ಬೈಲೇ ಕಾಣಿಸಿಲ್ಲ ಸುವರ್ಣ. ವಾ, ಗದ್ದೆ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನಾಗಿ. ಸದ್ಯ ಬೆಳ್ತಿರೋದು ಅನ್ಸುತ್ತೆ, ಸಣ್ಣಕ್ಕಿದೆ. ಲೈಟ್ ಮುಟ್ಟಬೇಡ ಕಣ, ಶಾಕ್ ಹೊಡೆಯುತ್ತೆ. ಶಾಕ್ ಹೊಡಿತು. ಸುಮ್ಮನೆ ಡವ್ ಮಾಡಿದ್ದೆ ಆಯ್ತಾ, ಮುಟ್ಟೆ ಇಲ್ಲ ಅದನ್ನು. ಬನ್ನಿ.
ಆಗಿದೆ ಇವತ್ತು.
ಅದೇ ಅವತ್ತು ಯಾವ್ದೋ ಅಜ್ಜನ್ ಎಪ್ಸಕ್ ಹೋಗಿದ್ಲಿ, ಇವತ್ತು ನಾನು ಸ್ಟೋರಿ ಮಾಡಿದೆ. ಜಿಂಕೆ ಜಿಂಕೆ ಅವು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ದೊಡ್ಡ ಗುಡ್ಡ. ಇದ್ರಲ್ಲಿ ಮನೆ ಕಟ್ಟಿದ್ದಾರೆ, ತೋಟ. ನಾವೊಂದು ದೊಡ್ಡ ಗುಡ್ಡದ ಮೇಲೆ ಇದ್ದೀವಿ. ತುಂಬಾನೇ ಚೆನ್ನಾಗಿದೆ. ಸುಸ್ತಾಗಿ ಕೂತ್ ಬಿಟ್ಟಿದ್ದೀವಿ.
ಇಲ್ಲ, ಚಿಕ್ಕ ಗುಡ್ಡ ಇದು, ಅದೆಲ್ಲ ದೊಡ್ಡ ಗುಡ್ಡ
ಅವ್ರು ನೋಡಿ, ಅದು ಎಷ್ಟು ದೊಡ್ಡ ಗುಡ್ಡ. ಆ ಗುಡ್ಡದ ತುದಿ ಹತ್ಬಿಟ್ರೆ ಏನಾಗ್ಬೋದು ಒಂದಿನ ಸತ್ತೋಗ್ತೀವಿ. ಅಲ್ಲಿ ಒಂದು ರೋಡ್ ಕಾಣಿಸ್ತಿದ್ದಿಲ್ಲ, ಯಾವ್ದದು?
ಅಷ್ಟೇ.
ಎಲ್ಲ ಗಿಡ ಇದೆ.
ಅಮ್ಮ ಸುಮ್ಮನಿರ.
ನಾ ಬಿದ್ದರೆ ರೋಡಿಗೆ ಹೋಗ್ತೀನಿ. ಇದೊಂದು ಇದೊಂದು ಪೇರ್ಲೆ ಗಿಡ ಗುಡ್ಡದ ಮೇಲೆ.
ಏಯ್ ಬಾರ ಸುಮ್ಮನೆ.
ಹೌದೇ, ನಿಜವಾಗ್ಲೂ ಪೇರ್ಲೆ ಗಿಡ ಇದು. ಸತ್ಯವೇ ನನ್ನ ತಾಯಿ ತಂದೆ, ಸತ್ಯವನ್ನರಿಯೆ ನಾನು ಮೆಚ್ಚನ ಪರಮಾತ್ಮ.
ಇದು ಜಾಸ್ತಿ ಓವರ್ ಆಯ್ತು.